ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಹೀನಾಯ ಸೋಲು. ಇದು ಇಂಡಿಯಾ ಟುಡೆ ಸಮೀಕ್ಷೆ ಕೊಟ್ಟಿರುವಂತಹ ಒಂದು ರಿಪೋರ್ಟ್. ಉತ್ತರ ಪ್ರದೇಶದ 80 ಲೋಕಸಭಾ ಕ್ಷೇತ್ರಗಳಲ್ಲಿ 18ರಲ್ಲಿ ಮಾತ್ರ ಬಿಜೆಪಿ ಗೆಲುವನ್ನ ಸಾಧಿಸಲಿದೆ ಅಂತ India Today mood of the nation ಸಮೀಕ್ಷೆ ಹೇಳಿದೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದ ಗೆಲುವಿಗೆ ಕಾರಣವಾಗಿದ್ದು ಉತ್ತರ ಪ್ರದೇಶದಲ್ಲಿ ಕೊಟ್ಟ ಅಮೋಘ ಪ್ರದರ್ಶನ. ಆದ್ರೆ ಈ ಬಾರಿ ಬಹುಜನ ಸಮಾಜ ಪಕ್ಷ ಮತ್ತೆ ಸಮಾಜವಾದಿ ಪಕ್ಷ ಮೈತ್ರಿ ಮಾಡಿಕೊಂಡದ್ರಿಂದ ಬಿಜೆಪಿಗೆ ಭಾರಿ ಹೊಡೆತ ಬೀಳಲಿದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಅಕಸ್ಮಾತ್ ಚುನಾವಣೆಗೂ ಮುಂಚೆ ಈ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡ್ರಂತೂ ಬಿಜೆಪಿಗೆ ಹೀನಾಯ ಸೋಲು ಕಾಣೋದು ಖಂಡಿತ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಸಮೀಕ್ಷೆಯ ಪ್ರಕಾರ BSP, SP ಮತ್ತೆ ಆರ್ಎಲ್ಡಿ ಮೈತ್ರಿಕೂಟವು 58 ಸ್ಥಾನಗಳಲ್ಲಿ ಜಯಗಳಿಸಲಿದೆ. ಬಿಜೆಪಿ ಕೇವಲ 18 ಸ್ಥಾನಗಳಲ್ಲಿ ಜಯಗಳಿಸಲಿದೆ. ಉಳಿದ ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ. ಉತ್ತರ ಪ್ರದೇಶದ ಒಟ್ಟು ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 80. ಉತ್ತರ ಪ್ರದೇಶದಲ್ಲಿ 2014ರ ಲೋಕಸಭಾ ಚುನಾವಣೆಯಲ್ಲಿ 71 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದ ಬಿಜೆಪಿ ಅದೇ ಗೆಲುವಿನ ಕನಸು ಕಾಣುವಂತಿಲ್ಲ ಅಂತ ಸಮೀಕ್ಷೆ ಎಚ್ಚರಿಸಿದೆ. SP BSP ಮೈತ್ರಿಯಿಂದ ಕಾಂಗ್ರೆಸ್ಗೆ ನಷ್ಟವಾಗೋದಾದ್ರೂ 73 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ ಬಿಜೆಪಿಗೆ ಕಾಂಗ್ರೆಸ್ಗಿಂತ ಹೆಚ್ಚೇ ನಷ್ಟವಾಗೋದು ಖಂಡಿತ. ಇನ್ನು 2014ರಲ್ಲಿ ಕೇವಲ 2 ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿತ್ತು. ಆದ್ರೆ ಈ ಬಾರಿ ಮತ್ತೆರಡು ಸ್ಥಾನಗಳಲ್ಲಿ ಅದು ಗೆಲ್ಲಲಿದೆ. ಅಕಸ್ಮಾತ್ SP BSP ಜೊತೆ ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ರೆ ಬಿಜೆಪಿ 5-6 ಕ್ಷೇತ್ರಗಳಲ್ಲಿ ಗೆಲ್ಲೋದು ಕಷ್ಟವಾಗತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇವತ್ತೇ ಲೋಕಸಭಾ ಚುನಾವಣೆ ನಡೆದರೆ ಗೆಲ್ಲೋದು ಯಾರು ಅಂತ ಇಂಡಿಯಾ ಟುಡೆ ಕಾರ್ವಿ ಸಂಸ್ಥೆಯು ಸುಮಾರು 2400 ಜನರನ್ನ ಸಂದರ್ಶಿಸಿ ಸಮೀಕ್ಷೆ ನಡೆಸಿತ್ತು. ಇದೀಗ ಅದರ ವರದಿ ಹೊರಬಿದ್ದದ್ದು ದೇಶದ ಬಹುದೊಡ್ಡ ರಾಜ್ಯದಲ್ಲಿ ಬಿಜೆಪಿ ಮುಖಭಂಗ ಅನುಭವಿಸೋದು ಖಚಿತ ಅಂತ ಹೇಳಿದೆ. ಸಮೀಕ್ಷೆಗಳು ಏನೇ ಹೇಳಿ ಚುನಾವಣೆ ನಡೆದ ನಂತರ ಡಿಸೈಡ್ ಮಾಡೋದು ಮತದಾರ. ಯಾವ ಪಕ್ಷಕ್ಕೆ ಗೆಲುವು ಅನ್ನೋದು ಮತದಾರನೇ ಡಿಸೈಡ್ ಮಾಡ್ತಾನೆ. ನೋಡೋಣ, ಪ್ರತಿಯೊಂದು ಪಕ್ಷದ ಭವಿಷ್ಯ ಇನ್ 2-3 ತಿಂಗಳಲ್ಲಿ ಡಿಸೈಡ್ ಆಗತ್ತೆ.